ಇದು ಗುಂಟೂರು ಚಿಕನ್ನು. ಗುಂಟೂರು, ಹಾಂ, ಗುಂಟೂರು ಚಿಕನ್.
ಪಾರ್ಸಲ ಇದು ನಿಮ್ದೇನಾ ಪಾರ್ಸಲು?
ಇದು ಪೆಪ್ಪರ್ ಚಿಕನ್ನು. ಇದು ಗುಂಡ್ಕಾಯಿ ಲಿವರು.
ಮತ್ತು ಸೈಡ್ಸಲ್ಲಿ ಒಂದು 10 ಥರ ಸೈಡ್ಸ್ ಇದೆ, ಸ್ಟಾರ್ಟರ್ಸು. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕೋ ಊಟ ಮಾಡ್ಬೋದು. ಆ ಥರ ನಮ್ಮದು ಸೆಲೆಕ್ಷನ್ ಊಟ ಇದೆ. ಮತ್ತು ಎಲ್ಲ ಲೈವ್, ನೀವು ಏನು ಬೇಕಾದ್ರೂ ನೋಡಿ, ಕಣ್ಣಲ್ಲಿ ನೋಡಿ ಇದನ್ನು ಹಾಕಿ ಅಂತ ಕೇಳಿ ಹಾಕಿಸ್ಕೊಬೋದು.
ಹಾಫಲ್ಲೇ ಇಬ್ರಿಗೆ ಹಾಕಿರೋದು ಅಣ್ಣ. ಹಾಫಲ್ವಾ?
ನಾನು ಗಂಗೋತ್ರಿ ಕಾಲೇಜಿಂದ ಬಂದಿರೋದು. ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟರ್ ಆಗುತ್ತೆ. ನಾನು ನಡ್ಕೊಂಡು ಬಂದು ತಿಂತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಮಾತ್ರ. ನಾವು ಕೊಡೋಂಥ ಪ್ರೈಸ್ಗೆ ಕೊಡ್ಬೋ, ಇನ್ನೂ ಜಾಸ್ತಿ ಕೊಟ್ರು ಸರಿನೇ ಅನಿಸ್ತಾ ಇದೆ. ಯಾಕಂದರೆ ಟೇಸ್ಟ್ ಹಂಗಿದೆ, ತುಂಬ ಚೆನ್ನಾಗಿದೆ ಮಾತ್ರ.
ಲೇಬರ್ಗೋಸ್ಕರ ನಾವು ಚೀಪ್ ಆ್ಯಂಡ್ ಬೆಸ್ಟ್, ನೀಟಾಗಿ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಪ್ರೈಸಿಂಗು ಮೂರೂ ಮೇಂಟೈನ್ ಮಾಡ್ಕೊಂಡು 10 ವರ್ಷದಿಂದ ಒಳ್ಳೆ ಒಳ್ಳೆ ವೆರಿ ಗುಡ್ ಫುಡ್ ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ 10 ರೂಪಾಯಿ ಸಿಗೋದಕ್ಕೆ 5 ರೂಪಾಯಿ ಸಿಕ್ಕಲಿ, ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಸಿಗಬೇಕು ಅಂತ.
ಇದು ಚಿಕನ್ ಮಂಚೂರಿ. ಹಲೋ, ಶಾವ್ಗೆ.
ಒತ್ಸೋಗಿನ ಇದು?
ಹಾಂ,
ಇಲ್ಲ ಇಲ್ಲ ಇಲ್ಲ, ಒಳ್ಳೆ ಟೇಸ್ಟ್ ಇದೆ ಮಾತ್ರ. ನಾನು ನಡ್ಕೊಂಡು ಬಂದಿದ್ದೀನಿ ಅಲ್ಲಿಂದ, ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಬಂದು ಊಟ ಮಾಡ್ತಾ ಇದ್ದೀನಿ ಅಂದರೆ ಎಷ್ಟು ಸಖತ್ತಾಗಿದೆ ನೀವೇನು ಅನ್ಕೊಳ್ಳಿ.
ನಮಸ್ಕಾರ ಮೈಸೂರು. ನಾನಿವತ್ತು ಕಡಿಮೆ ರೇಟ್ಗೆ ಒಳ್ಳೆ ನಾನ್ ವೆಜ್ ಊಟ ಕೊಡೋ ಒಂದು ಸೂಪರ್ ನಾನ್ ವೆಜ್ ಹೋಟೆಲ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ. ಪರಿಚಯ ಮಾಡಿಸ್ಕೊಳ್ಳೋಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮೈಸೂರಿನ ಸರಸ್ವತಿಪುರಂನಲ್ಲಿರೋ ರಾಜು ದಮ್ ಬಿರಿಯಾನಿ ಹೋಟೆಲ್ನಲ್ಲಿ ತುಂಬ ಕಡಿಮೆ ಬೆಲೆಗೆ ವೆರೈಟಿ ವೆರೈಟಿ ಆಫ್ ಫುಡ್ ಕೊಡ್ತಾರೆ. ನಾನು ಆಗಲೇ ಹೇಳ್ದಾಗೆ ರಾಜು ದಮ್ ಬಿರಿಯಾನಿ ಈಗಾಗಲೇ ಸರಸ್ವತಿಪುರಂನಲ್ಲಿ ಇದು ಚಿರಪರಿಚಿತ ಅಂತಲೇ ಹೇಳ್ಬೋದು. ಇಲ್ಲಿ ಏನೇನಪ್ಪ ಸಿಗುತ್ತೆ ಮಾಂಸಾಹಾರಿ ಊಟಗಳು ಅಂತ ಅಂದರೆ ಒತ್ಸಾವ್ಗೆ, ಇಲ್ಲಿ ಒತ್ಸಾವ್ಗೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಮತ್ತು ಸ್ಪೆಷಲ್ ಕೂಡ ನೀರು ದೋಸೆ, ತಟ್ಟೆ idli, paratha, white ghee rice, Guntur chicken, chicken pepper dry, chilli chicken, keema, boti, ಕಾಲು ಸೂಪ್ ಮತ್ತು ಇನ್ನೂ ವಿಶೇಷ ಅಂದರೆ ದಮ್ ಬಿರಿಯಾನಿ. ಹಾಗೆ ಇಲ್ಲಿ ಮುದ್ದೆ ಮತ್ತು ಚಿಕನ್ ಸಾರು, ಮುದ್ದೆ ಮತ್ತು ಮಟನ್ ಸಾರು ಇಲ್ಲಿ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ನಾಟಿ ಸ್ಟೈಲಲ್ಲಿರುತ್ತೆ. ಇಷ್ಟು ಮಾಂಸಾಹಾರಿ ಊಟನ ಇಲ್ಲಿ ತುಂಬ ಕಡಿಮೆ ರೇಟು ಕೊಡ್ತಾರೆ. ನೀವು ಏನಾದರೆ ಈ ಮಾಂಸಾಹಾರಿ ಊಟಗಳನ್ನ ಟೇಸ್ಟ್ ಮಾಡಬೇಕು ಅಂದರೆ ಒಂದ್ಸಲ ನಮ್ಮ ರಾಜು ದಮ್ ಬಿರಿಯಾನಿಗೆ ಭೇಟಿ ನೀಡಿ. ಫುಲ್ ಅಡ್ರೆಸ್ನ ನಮ್ಮ ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಬಂದಮೇಲೆ ಊಟ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.
ಪಾರ್ಸಲ ಇದು ನಿಮ್ದೇನಾ ಪಾರ್ಸಲು?
Chicken fry. ಇದು ಗುಂಟೂರು ಚಿಕನ್ನು. ಗುಂಟೂರು, ಹಾಂ, ಗುಂಟೂರು ಚಿಕನ್. ಇದು ಗುಂಡ್ಕಾಯಿ ಲಿವರು. ಗುಂಡ್ಕಾಯಿ ಲಿವರು. ಇದು ಚಿಕನ್ ಮಂಚೂರಿ. ಹಲೋ, ಹಾಂ, ಇದು ಪೆಪ್ಪರ್ ಚಿಕನ್ನು.
ಕೀಮಾ.
ಸರಿ.
ಬೋಟಿ, ಕಾಲು ಸೂಪು.
ಕಾಲು ಸೂಪಾ?
ಹಾಂ, ಇಲ್ಲ, ಖಾಲಿ ಆಗ್ಬಿಟ್ಟಿದೆ.
ಖಾಲಿದೆ.
ಮುದ್ದೆ,
ಇಡ್ಲಿ.
ತಟ್ಟೆ ಇಡ್ಲಿ. ಹಾಂ, ತಟ್ಟೆ ಇಡ್ಲಿ.
ಹಾಂ,
ಒತ್ತು ಶಾವಿಗೆ.
ಒತ್ತು ಶಾವಿಗೆನಾ ಇದು?
ಹಾಂ, ಒತ್ತು. ವೈಟ್ ಗೀ ರೈಸ್ ಖಾಲಿ ಆಗ್ಬಿಟ್ಟಿದೆ. ವೈಟ್ ರೈಸ್ ಇದೆ.
ವೈಟ್ ರೈಸ್, ಗೀ ರೈಸ್ ಖಾಲಿನಾ?
ವೈಟ್ ಗೀ ರೈಸ್ ಖಾಲಿ.
ಹಾಂ, ಓಕೆ.
ತಗೊಳ್ಳೋ. ಇನ್ಯಾರಿಗೆ ಮುದ್ದೆ? ಇನ್ಯಾರಿಗೆ ಮುದ್ದೆ? ಹಾಫಲ್ವಾ? ಮೊಟ್ಟೆ ಶಾವಿಗೆ ಎಷ್ಟು? ಒಂದಾ?
ಊಟ ತುಂಬ ಚೆನ್ನಾಗಿದೆ ಇಲ್ಲಿ. ನಾನು 2 ವರ್ಷದಿಂದ ಇಲ್ಲಿ ಬರ್ತಾನೆ ಇದ್ದೀನಿ. ಲಿವರ್ ಗುಂಟೆ ಆಗಲಿ, ಫ್ರೈ ಆಗಲಿ, ಯಾವುದೇ ತಗೊಂಡ್ರು ಒಳ್ಳೆ ಕಡಿಮೆ ರೇಟಲ್ಲಿ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಒಳ್ಳೆ ಟೇಸ್ಟ್ ಇದೆ ಮಾತ್ರ. ನಾನು ನಡ್ಕೊಂಡು ಬಂದಿದ್ದೀನಿ ಅಲ್ಲಿಂದ, ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಬಂದು ಊಟ ಮಾಡ್ತಾಯಿದ್ದೀನಿ ಅಂದರೆ ಎಷ್ಟು ಸಕ್ಕತ್ತಾಗಿದೆ ನೀವೇನು ಅನ್ಕೊಳ್ಳಿ. ಸ್ಪೆಷಲ್ ಅಂದರೆ ಲಿವರ್ ಗುಂಟೆ. ಈಗ ನಾವು ಮನೇಲಿ ಮಾಡಿದ್ರೆ ಲಿವರ್ ಗುಂಟೆನೆಲ್ಲ ತೆಗೆದು ಸೈಡ್ ಹಾಕ್ಬಿಡ್ತೀವಿ. ಆದರೆ ಲಿವರ್ ಗುಂಟೆನೇ ತಿನ್ನಕ್ಕೆ ಬಂದಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿರುತ್ತೆ ಅದು. ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ. ಒಳ್ಳೊಳ್ಳೆ ಫುಡ್ ಇದೆ. ಚಿಕನಲ್ಲೇ ನಾನಾ ಥರ ಚಿಕನ್ಸ್ ಇದೆ. ಒಳ್ಳೆ ಟೇಸ್ಟಿಂಗ್ ಇದೆ ಮಾತ್ರ. ನಾನು ಗಂಗೋತ್ರಿ ಕಾಲೇಜಿಂದ ಬಂದಿರೋದು. ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟರ್ ಆಗುತ್ತೆ. ನಾನು ನಡ್ಕೊಂಡು ಬಂದು ತಿಂತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಮಾತ್ರ. ಹಾಂ, ನಾವು ಕೊಡೋಂಥ ಪ್ರೈಸ್ಗೆ ಇನ್ನೂ ಜಾಸ್ತಿ ಕೊಟ್ರು ಸರಿನೇ ಅನಿಸ್ತಾ ಇದೆ. ಯಾಕಂದರೆ ಟೇಸ್ಟ್ ಹಂಗಿದೆ, ತುಂಬ ಚೆನ್ನಾಗಿದೆ ಮಾತ್ರ. ಹಾಂ, ಸುಮಾರು ಜನ ಬರ್ತಾರೆ. ಈಗ 1 ಗಂಟೆ, ಈಗ ಇನ್ನೊಂದು ಹಾಫ್ ಆನ್ ಅವರ್ ನೋಡಿ ಎಲ್ಲ ತುಂಬ್ಕೊಂಡ್ಬಿಡ್ತಾರೆ ಬಂದು ಜನ. ತುಂಬ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಇದೆ ಮಾತ್ರ. ನಂಗೆ ಲಿವರ್ ಗುಂಟೆ ಇಲ್ಲಿ ತುಂಬ ಫೇವ್ರೇಟ್ ನನಗೆ. ನಾನು ಬಂದಾಗೆಲ್ಲ ಲಿವರ್ ಗುಂಟೆ ತಗೋತೀನಿ, ಇಲ್ಲ ಪೆಪ್ಪರ್ ತಗೋತೀನಿ, ಬಿರಿಯಾನಿ ತಗೋತೀನಿ. ಬಂದಾಗೆಲ್ಲ ಇದು ತಗೋತೀನಿ, ತಿಂತೀನಿ, ಹೋಗ್ತೀನಿ. ಈ ಮ್ಯಾಕ್ಸಿಮಮ್ 200 ಅವರ್ ಬಿಲ್ ಮಾಡ್ಬಿಟ್ಟು ಹೋಗ್ತೀನಿ ನಾನು. ಯಾಕಂದ್ರೆ ಚೆನ್ನಾಗಿದೆ ಟೇಸ್ಟ್, ಒಳ್ಳೆ ಟೇಸ್ಟ್ ಇರುತ್ತೆ, ಅದಕ್ಕೆ ಬಂದು ತಿಂತೀನಿ.
ಹಾಫಲ್ಲೇ ಇಬ್ರಿಗೆ ಹಾಕಿರೋದು ಅಣ್ಣ.
ನಿಮ್ಗೆ ಹಾಫ್ ರೈಸ್.
ಅದೊಂದು ಈ ಸತಿ ವೇಸ್ಟ್ ಆಯ್ತು ಅಷ್ಟೇ.
ಹೌದಾ, ಸರಿ.
ಏನು ಮಾಡೋಕ್ಕಾಗಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಸರ್ ನಮಸ್ತೆ, ನಿತೇಶ್ ಅಂತ. ನಮ್ಮದು ಇಲ್ಲಿ ಸರಸ್ವತಿಪುರಂ ಫೈರ್ ಬ್ರಿಗೇಡ್ ಹತ್ರ ರಾಜು ದಮ್ ಬಿರಿಯಾನಿ ಅಂತ ಫಾಸ್ಟ್ ಫುಡ್ ಇರೋದು. ನಾವಿಲ್ಲಿ 10 ವರ್ಷದಿಂದ ಇಲ್ಲಿ street food ನಡೆಸ್ತಾ ಇದ್ದೀವಿ. ಇಲ್ಲಿ ಏನಂದರೆ ನಮಗೆ ಲೇಬರ್ಸ್ ಸಪೋರ್ಟ್ ಜಾಸ್ತಿ. ಲೇಬರ್ಗೋಸ್ಕರ ನಾವು ಚೀಪ್ ಆ್ಯಂಡ್ ಬೆಸ್ಟ್, ನೀಟಾಗಿ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಪ್ರೈಸಿಂಗು ಮೂರೂ ಮೇಂಟೈನ್ ಮಾಡ್ಕೊಂಡು 10 ವರ್ಷದಿಂದ ಒಳ್ಳೆ ಒಳ್ಳೆ ವೆರಿ ಗುಡ್ ಫುಡ್ ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ನಮ್ಮ ಹತ್ರ ಎಲ್ಲ ರೀತಿಯೂ ಚಿಕನ್ನು, ಮಟನು, ಅಫಿಷಿಯಲ್ಸು ಬರ್ತಾರೆ, ಸ್ಟಾಫು ಬರ್ತಾರೆ, ಈ ಕಡೆ ಗಾರೆ ಕೆಲಸದ ಲೇಬರ್ಸು ಬರ್ತಾರೆ. ಪ್ರತಿಯೊಬ್ಬರಿಗೂ ನಮಗೆ ಎಲ್ಲರಿಗೂ ಏನು ಫುಡ್ ಬೇಕು ಎಲ್ಲ ಸಿಗುತ್ತೆ. ರೀಸನಬಲ್ ರೇಟ್, ಹೊಟ್ಟೆ ತುಂಬ ಸಿಗುತ್ತೆ. ಬಂದವರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡೋದೆ ಅಂತ ತೃಪ್ತಿ ಪಡಬೇಕು, ಅದು ನನ್ನ ಮೇನ್ ಇಂಟೆನ್ಷನ್. ನಮ್ಗೆ 10 ರೂಪಾಯಿ ಸಿಗೋದಕ್ಕೆ 5 ರೂಪಾಯಿ ಸಿಕ್ಕಲಿ, ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಸಿಗಬೇಕು ಅಂತ. ಸರ್ ಚಿಕನ್ನು ಒಂದು ಪ್ಲೇಟ್ 120 ಮಾಡ್ತಿದ್ದೀವಿ. ಹಾಫು ಕೊಡ್ತೀವಿ, ಫುಲ್ಲು ಕೊಡ್ತೀವಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಊಟ ಕೊಡ್ತೀವಿ ನಾವು. ಮತ್ತು rice, white rice, ghee rice, ಮತ್ತು ಬಿರಿಯಾನಿ ರೈಸು, ಪರೋಟ, ಚಪಾತಿ, ನೀರು ದೋಸೆ, ಶಾವಿಗೆ, ಮಟನ್ನು, ಬೋಟಿ, ಕೈಮಾ, ಮತ್ತು ತಟ್ಟೆ ಇಡ್ಲಿ, ಮತ್ತು ರಾಗಿ ಮುದ್ದೆ, ಪ್ರತಿಯೊಂದು ತುಂಬ ಐಟಮ್ ಇದೆ ಸರ್. ಮತ್ತು ಸೈಡ್ಸಲ್ಲಿ ಒಂದು 10 ಥರ ಸೈಡ್ಸ್ ಇದೆ, ಸ್ಟಾರ್ಟರ್ಸು. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕೋ ಊಟ ಮಾಡ್ಬೋದು. ಆ ಥರ ನಮ್ಮದು ಸೆಲೆಕ್ಷನ್ ಊಟ ಇದೆ. ಮತ್ತು ಎಲ್ಲ ಲೈವ್, ನೀವೇನು ಬೇಕಾದ್ರೂ ನೋಡಿ, ಕಣ್ಣಲ್ಲಿ ನೋಡಿ ಇದನ್ನು ಹಾಕಿ ಅಂತ ಕೇಳಿ ಹಾಕಿಸ್ಕೊಬೋದು, ಆ ಥರ ಇದೆ ಸರ್. ನಮಗೆ ಇಲ್ಲಿ ರೆಗ್ಯುಲರ್ 10 ವರ್ಷದಿಂದ ಒಬ್ಬರೇ ಸರ್ ನಮ್ಮ ಸಪ್ಲೈ. ಮಟನ್ ಚಿಕನ್ ಒಬ್ಬರೇ ಕೊಡ್ತಾ ಇದ್ದಾರೆ. ಅವ್ರ ಹತ್ರ ನಾವು ರೆಗ್ಯುಲರ್ ನೀಟಾಗಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಹಂಗಾಗಿ ನಾವು ಅವ್ರ ಹತ್ರನೇ ಒಬ್ಬರ ಹತ್ರನೇ ಬಿಸ್ನೆಸ್ ಮಾಡ್ತಾರೆ ಸರ್. ನಂದು ಬ್ರ್ಯಾಂಚ್ ಅಂದರೆ ನಮ್ಮದು ಇದೇ ಮೇನ್ ಬ್ರ್ಯಾಂಚು. ಮತ್ತು ಇಲ್ಲಿ ಸರಸ್ವತಿಪುರಂ ಕೆಂಚಪ್ಪ ಬಿಲ್ಡಿಂಗಲ್ಲೊಂದು ಬ್ರ್ಯಾಂಚ್ ಇದೆ ಸರ್, ಅದು ಹೋಟೆಲ್ಲು. ನಮ್ಮದು street food ಇದೊಂದೇ ಬ್ರಾಂಚಸ್, ಬೇರೆ ಎಲ್ಲೂ ಬ್ರಾಂಚಸ್ ಇಲ್ಲ ಸರ್. ಸರ್ ಹಾಲಿಡೇ ಯಾವತ್ತೂ ಇಲ್ಲ, ನಮ್ಮದು ಫೆಸ್ಟಿವಲ್ಗಳಲ್ಲಿ ಮಾತ್ರ ಹಾಲಿಡೇ, ಮಿಕ್ಕಿದ್ದೆಲ್ಲ ವರ್ಕಿಂಗ್ 7 ಡೇಸು ನಮ್ದು ಇದ್ದೇ ಇರ್ತೀವಿ ಸರ್.
ನೀನು 20 ಪ್ಲೇಟ್ ಕೊಟ್ಟರು.
ಸ್ವಲ್ಪ
ಸಿಂಗಲ್.
ತಗೊಳ್ಳಿ ಅಣ್ಣ.
ಮರುಮೌಲ್ಯಮಾಪನ ಅರ್ಜಿ ಹಾಕೊಳ್ಳೋದಕ್ಕೂ ಮೊದಲು.